ಚುನಾವಣಾ ಪೂರ್ವ ರಾಜ್ಯದ ಮಹಿಳೆಯರಿಗೆ ಕೊಟ್ಟಂತ ಏನು ಒಂದು ಭಾಷೆ ಇತ್ತು, ಚುನಾವಣೆಯಲ್ಲಿ ಬೆಲೆ ಏರಿಕೆಯಿಂದ ಕರೋನಾದಿಂದ ತತ್ತರಿಸಿದಂಥ ಮಹಿಳೆಯರಿಗೆ ಒಂದೇನೋ ಸಹಾಯ ಮಾಡೋಣ ಅಂತ ಏನು ಗೃಹಲಕ್ಷ್ಮಿ ಯೋಜನೆಯನ್ನು ನಾವು ಜಾರಿಗೆ ತೆಗೆದುಕೊಂಡು ಬಂದ್ವಿ. ನಿರಂತರವಾಗಿ ಇಪ್ಪತ್ತೊಂದು ಕಂತು ಇಲ್ಲಿಯವರೆಗೆ ನಲವತ್ತೆರಡು ಸಾವಿರ ರೂಪಾಯಿಯನ್ನು ನೇರವಾಗಿ ಯಾವುದೇ ಮಧ್ಯವರ್ತಿಗಳಿಲ್ಲದೆ ನೇರವಾಗಿ ಗೃಹಲಕ್ಷ್ಮಿಯರ ಅಕೌಂಟ್ಗೆ ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಮಹಿಳೆಯರಿಗೆ ಇಲ್ಲಿವರೆಗೆ ನಾವು ಕೊಟ್ಟಿದ್ದೀವಿ ಇಪ್ಪತ್ತೊಂದು ತಿಂಗಳ ಕಂತನ್ನ. ಇನ್ನು ಎರಡು ತಿಂಗಳ ಕಂತನ್ನ ಬಾಕಿ ಇದೆ, ಅದನ್ನ ಕೂಡ ಆದಷ್ಟು ಶೀಘ್ರದಲ್ಲೇ ಹಾಕ್ತಾ ಇದ್ದೇವೆ. ಬಿಜೆಪಿ ಅವರಿಗೆ ಮಾಡಲಿಕ್ಕೆ ಬೇರೆ ಏನು ಕೆಲಸ ಇಲ್ಲ. ಈ ಗ್ಯಾರಂಟಿ ಯೋಜನೆಗಳನ್ನ ಮೇಲೆಯಿಂದ ಕೆಳಗಿನವರೆಗೂ ಟೀಕೆ ಮಾಡಿದಂತ ಕರ್ನಾಟಕ ರಾಜ್ಯದ ಬಿಜೆಪಿ ಮುಖಂಡರಿಗೆ ಬಹಳಷ್ಟು ಮುಖಭಂಗವಾಗಿದೆ. ಯಾಕಂತಂದ್ರೆ ಕರ್ನಾಟಕದ ಗ್ಯಾರಂಟಿ ಯೋಜನೆಗಳನ್ನ ಇಡೀ ದೇಶದಲ್ಲಿ ಬಿಜೆಪಿ ಇವತ್ತು ಕಾಪಿ ಮಾಡ್ತಾ ಇದ್ದಾರೆ. ಕರ್ನಾಟಕ ಗ್ಯಾರಂಟಿಯನ್ನ ಮಾದರಿಯಾಗಿಟ್ಕೊಂಡು ಮೋದಿ ಗ್ಯಾರಂಟಿ ಅಂತ ಹೇಳಿ ಮಹಾರಾಷ್ಟ್ರದಲ್ಲಿ ಅನೌನ್ಸ್ ಮಾಡಿದ್ರು ಲಾಡ್ಲಿ ಬೆಹನಾ ಅಂತ. ನಾವು ಏನು ವಿಚಾರವನ್ನ ಇಟ್ಕೊಂಡು ಎರಡ್ ಸಾವಿರ ರೂಪಾಯಿ ಕೊಟ್ಟ ತಕ್ಷಣನೇ ಅವರ ಮನೆಯನ್ನ ನಡೆಸುತ್ತೀವಿ ಅಂತ ನಾನು ಹೇಳಲಿಕ್ಕೆ ಬಯಸೋದಿಲ್ಲ. ಬಟ್ ಆ ಎರಡ್ ಸಾವಿರ ರೂಪಾಯಿದಿಂದ ಏನೋ ಒಂದು ಸಣ್ಣ ಪುಟ್ಟ ಅವರಿಗೆ ಲಾಭ ಆಗುತ್ತೆ ಅಂತ ನನ್ನ ನಮ್ಮ ಕಾನ್ಸೆಪ್ಟ್ ಇತ್ತು. ಒಂದು ಸಿಲಿಂಡರ್ನ ತೆಗೆದುಕೊಳ್ಬಹುದು, ಅಥವಾ ವಾರಕ್ಕೆ ಒಂದ್ ಸ್ವಲ್ಪ ಏನಾದ್ರೂ ಮನೆಗೆ ದಿನಸಿ ಸಾಮಾನುಗಳನ್ನ ತಗೊಳ್ಬಹುದು, ಮಕ್ಕಳ ಸಣ್ಣ ಪುಟ್ಟ ವಿದ್ಯಾಭ್ಯಾಸಕ್ಕೆ ಏನೋ ಒಂದೂರು ರೂಪಾಯಿ ಇನ್ನೂರು ರೂಪಾಯಿ ಖರ್ಚನ್ನ ಮಾಡಬಹುದು, ಅಥವಾ ಬಿ ಪಿ ಶುಗರ್ ಇದ್ದಂತ ಮಹಿಳೆಯರಿಗೆ ಏನೋ ಒಂದು ಐನೂರು ರೂಪಾಯಿ ಅವರ ಟ್ಯಾಬ್ಲೆಟ್ನ ತಗೊಳ್ಳಿಕ್ಕೆ ಆಗಬಹುದು. ಈ ಎರಡು ಸಾವಿರ ರೂಪಾಯಿಂದ ಕಂಪ್ಲೀಟ್ ಅನುಕೂಲ ಅಂತ ಹೇಳ್ತಾ ಇಲ್ಲ. ಬಟ್ ಶಕ್ತಿ ಯೋಜನೆ ಇರ್ಬೋದು, ಗೃಹಲಕ್ಷ್ಮಿ ಇರ್ಬೋದು, ನಮ್ಮ ನಿರಂತರ ಏನಿದು ನಮ್ಮ ಫ್ರೀ ಟೂ ಹಂಡ್ರೆಡ್ ಯೂನಿಟ್ ನಮ್ಮ ವಿದ್ಯುತ್ ಇರಬಹುದು. ಸೊ ಇವನ್ನೆಲ್ಲ ನೋಡಿದಾಗ ಎಲ್ಲೋ ಮಹಿಳೆಯರಿಗೆ ಅನುಕೂಲ ಆಗುತ್ತೆ ಅಂತ ನಮ್ಮ ಅನಿಸಿಕೆ ಇತ್ತು. ಸೊ ನಮ್ಮ ಅನಿಸಿಕೆ ತಕ್ಕಂತೆ ಫಲ ಈಗ ನಾವು ನೋಡ್ತಾ ಇದ್ದೀವಿ. ಬೆಳಗಾವಿ ಗ್ರಾಮೀಣ ಕ್ಷೇತ್ರದಲ್ಲಿ ಸುಮಾರು ಅರವತ್ತೊಂಬತ್ತು ಸಾವಿರ ಕುಟುಂಬಕ್ಕೆ ಗೃಹಲಕ್ಷ್ಮಿ ಹೋಗ್ತಾ ಇದೆ. ನಮಗೆ ಮತವನ್ನು ಹಾಕಿ ನಮ್ ನಮಗೆ ಇದಾಗ್ಲಿಲ್ಲ, ನ್ಯಾಯ ಸಿಕ್ಕಿದೆ ಅಂತ ನನ್ನ ಕ್ಷೇತ್ರದ ಮಹಿಳೆಯರು ಮಾತನಾಡ್ತಾರೆ. ಸೊ ಇದು ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದ ಕಥೆಯಾಗಿದೆ. ಬಿಜೆಪಿ ಅವರಿಗೆ ಮಾಡೋ ಕೆಲಸ ಇಲ್ಲ, ಅಪಾದನೆ ಮಾಡ್ಲಿಕ್ಕೆ ಬೇರೆ ಕೆಲಸ ಇಲ್ಲ. ಸೊ ಈ ರೀತಿ ಮಾತಾಡ್ಕೊಂಡು ಹೋಗ್ತಾ ಇದ್ದಾರೆ.
ಈ ಒಂದು ವಿಡಿಯೋನ ನೋಡಿದ್ರೆ ನಿಮ್ಗೆ ಎಲ್ಲದಕ್ಕೂ ಕೂಡ ಕ್ಲಾರಿಟಿ ಸಿಕ್ಕಿರುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಲಾಸ್ಟ್ ವಿಡಿಯೋ ನಾನು ಅಪ್ಲೋಡ್ ಮಾಡಿದ್ದೆ, ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಭರ್ಜರಿ ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. ಸೊ ಇದುವರೆಗೂ ಕೂಡ ಇಪ್ಪತ್ನಾಲ್ಕು ಕಂತುಗಳ ಹಣವನ್ನು ಕೊಟ್ಟಿದ್ದೀವಿ ಅಂತ ಹೇಳ್ತಾ ಇದ್ದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಇಪ್ಪತ್ತೊಂದು ಕಂತಿನ ಹಣವನ್ನು ನಾವು ಕೊಟ್ಟಿದ್ದೀವಿ, ಇನ್ನು ಉಳಿದಂತಹ ಎರಡು ಕಂತಿನ ಹಣವನ್ನು ಕೊಡಬೇಕು, ಸೊ ಜಮಾ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಮತ್ತೊಮ್ಮೆ ಅವರು ಕನ್ಫ್ಯೂಷನ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಎರಡು ಕಂತಿನ ಹಣ ಅಲ್ಲ, ನಾಲ್ಕು ಕಂತಿನ ಹಣ, ಮೇ, ಜೂನ್, ಜುಲೈ, ಆಗಸ್ಟ್ ತಿಂಗಳ ನಾಲ್ಕು ಕಂತಿನ ಹಣವನ್ನು ಕೊಡಬೇಕು. ಸೊ ಮೇ ಬಿ ಅವರು ಮಾತಾಡುವಂತಹ ಭರವಸೆಯಲ್ಲಿ ಏನು ಮಾಡ್ತಾರೆ ಅಂತ ಅಂದರೆ ಸ್ವಲ್ಪ ಕನ್ಫ್ಯೂಷನ್ ಆಗ್ತಿದ್ದಾರೆ ಅಂತ ನಮ್ಗನ್ಸುತ್ತೆ ಅಷ್ಟೇ. ಬಟ್ ಕ್ಲಾರಿಟಿ ಸಿಕ್ಕಿದೆ, ಇಪ್ಪತ್ತೊಂದು ಕಂತಿನ ಹಣ ಅಷ್ಟೇ ನಾವು ಹಾಕಿರೋದು ಅಂತ. ಸೊ ಮುಂದೆ ಇದಕ್ಕೆ ಇವಾಗ ಕ್ಲಾರಿಟಿ ಸಿಕ್ಕಿದೆ ಅಂತ ಅಂದರೆ ನೆಕ್ಸ್ಟ್ ಇನ್ನೊಂದಕ್ಕೂ ಕೂಡ ಕ್ಲಾರಿಟಿ ಸಿಗುತ್ತೆ. ಸೊ ಎಷ್ಟು ಕಂತಿನ ಹಣವನ್ನು ನಾವು ಬಿಡುಗಡೆ ಮಾಡಬೇಕು ಅನ್ನೋದ್ರ ಬಗ್ಗೆನೂ ಕೂಡ ಅವರು ಕ್ಲಾರಿಟಿಯನ್ನು ಪಡೆದುಕೊಳ್ತಾರೆ ಅಂತ ನಾವು ಅಂದ್ಕೊಂಡಿದ್ವಿ. ಬಟ್ ಇವಾಗ ಏನು ಕೊಡ್ತೀವಿ ಹಣವನ್ನು ಅಂತ ಹೇಳಿದ್ದಾರೆ ಅಲ್ವಾ, ಅದು ದಸರಾ ಹಬ್ಬಕ್ಕೇ ಬರುವಂಥದ್ದು. ಸೊ ಇವಾಗ ಎಲ್ಲ ಒಂದು ಡೈರೆಕ್ಟಾಗಿ ಏನು ಹೇಳ್ತಿದ್ದಾರೆ ಅಂತ ಅಂದರೆ ಫಿನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಕಡೆಯಿಂದನೇ ಹಣ ಬಿಡುಗಡೆ ಆಗಿಲ್ಲ ಇನ್ನೂ ಕೂಡ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಮಹಾನವಮಿ ದಸರಾ ಹಬ್ಬ ಏನಿದೆ, ಸೊ ಆ ಒಂದು ಹಬ್ಬದ ಟೈಮಲ್ಲಿ ಅಟ್ಲೀಸ್ಟು ಎರಡು ಕಂತು ಆಗಲಿಲ್ಲ ಅಂತ ಅಂದರೂ ಕೂಡ ಒಂದು ಕಂತಿನ ಹಣವನ್ನು ಖಂಡಿತವಾಗ್ಲೂ ಕೂಡ ಜಮಾ ಮಾಡ್ತಾರೆ ಅನ್ನೋ ಒಂದು ಭರವಸೆ ಎಲ್ರಿಗೂ ಕೂಡ ಇದೆ ಅಂತಲೇ ಹೇಳ್ಬೋದು. ಆದರೂ ಕೂಡ ಇವರು ಪದೇ ಪದೇ ಕನ್ಫ್ಯೂಷನ್ ಆಗಿಬಿಟ್ಟು ಮಾತುಗಳನ್ನು ಆಡೋದು ಒಳ್ಳೇದಲ್ಲ ಅಂತ ನಮ್ಮ ಅಭಿಪ್ರಾಯ ಅಷ್ಟೇ. ಏಕೆಂತಂದರೆ ಫಲಾನುಭವಿಗಳು ತುಂಬಾ ಕನ್ಫ್ಯೂಷನ್ ಆಗಿಬಿಡ್ತಾರೆ. ಸೊ ಮೊನ್ನೆ ಹಾಕಿದಂತಹ ವಿಡಿಯೋ ಬಗ್ಗೆ ಅತಿ ಹೆಚ್ಚು ಫಲಾನುಭವಿಗಳು ದುಡ್ಡು ಬಂದಿಲ್ಲ ಅನ್ನೋ ಒಂದು ಬೇಸರಕ್ಕೆ ನೀವು ಕಮೆಂಟ್ ಮಾಡ್ತೀರಾ ಅನ್ನೋದು ನಮಗೂ ಕೂಡ ಅರ್ಥ ಆಗುತ್ತೆ. ಏಕೆ ಅಂತ ಅಂದರೆ ಇವಾಗ ಇಷ್ಟು ದಿನ ಆದರೂ ಕೂಡ ಇಲ್ಲಿ ಹಣ ಬಿಡುಗಡೆ ಮಾಡದೇ ಇರೋ ಕಾರಣಕ್ಕಾಗಿ ಅತಿ ಹೆಚ್ಚು ತಮ್ಮ ಒಂದು ಸಂಸಾರದ ಒಂದು ಆ ಜವಾಬ್ದಾರಿಯನ್ನು ವಹಿಸ್ಕೊಳ್ಳೋ ಅಲ್ಪ ಸ್ವಲ್ಪನಾದರೂ ಖರ್ಚಿಗೆ ಆಗ್ತಿತ್ತಲ್ಲ, ಇದುವರೆಗೂ ಕೂಡ ಹಾಕಿಲ್ಲ, ಯಾಕೆ ಕೊಡಬೇಕಾಗಿತ್ತು ಇವರು ಭರವಸೆ ಅನ್ನೋ ಒಂದು ಕೋಪ ಪ್ರತಿಯೊಂದು ಫಲಾನುಭವಿಗಳಿಗೂ ಕೂಡ ಇದ್ದೇ ಇರುತ್ತೆ. ಸೊ ಹಾಗಾಗಿ ಆ ಒಂದು ಕೋಪದಲ್ಲಿ ಕಮೆಂಟ್ಗಳನ್ನು ಮಾಡಿರ್ತೀರಾ, it's okay. So ಅದರಿಂದ ಏನು ಪ್ರಾಬ್ಲಮ್ ಆಗೋದಿಲ್ಲ. ಸೊ ನಿಮ್ಮ ಮನಸ್ಸಲ್ಲಿರುವಂತಹ ಮಾತುಗಳನ್ನು ನೀವು ಹೊರ ಹಾಕ್ತೀರಾ ಅಷ್ಟೇ. ಬಟ್ ಸರ್ಕಾರ ಮಾಡ್ತಿರೋದು ಅದೇ ರೀತಿ. ಬಟ್ ಇವಾಗ ಸುಳ್ಳು ಅಂತ ಏನೆಲ್ಲ ಹೇಳ್ತಿದ್ರಿ ಅಲ್ವಾ, ಸೊ ಅನ್ ಅದಕ್ಕೋಸ್ಕರನೇ ಈ ಒಂದು ಕ್ಲಿಪ್ಪಿಂಗ್ಸನ್ನು ಕೂಡ ನಾನು ಆ್ಯಡ್ ಮಾಡಿ ನಿಮಗೆ ತೋರಿಸಿದ್ದೀನಿ. ಏಕೆಂತಂದರೆ ನಿಮಗೆ ಕನ್ಫರ್ಮ್ ಆಗಲಿ, ಸೊ ಏನು ಹೇಳಿದ್ದಾರೆ, ಸೊ ಅವರೇನೇ ಹೇಳ್ತಾರಾ ಅಥವಾ ನೀವಾಗೇ ಹೇಳ್ತೀರಾ ಅಂತ ಕೆಲವೊಬ್ಬರಿಗೆ ಕನ್ಫ್ಯೂಷನ್ ಇದ್ಬಿಡುತ್ತೆ. ಸೊ ಏನು ಮಾಡೋಕ್ಕಾಗೋದಿಲ್ಲ, ಎಲ್ಲರೂ ಮೈಂಡ್ಸೆಟ್ ಒಂದೇ ಥರ ಇರೋದಿಲ್ಲ. ಸೊ ಹಾಗಾಗಿ ಹೇಳ್ತಿರುವಂಥದ್ದು. ಸೊ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಹಣದ ಹಣ ಬಿಡುಗಡೆಯ ಬಗ್ಗೆ ಈ ರೀತಿಯಾದಂತಹ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಕಂಪ್ಲೀಟಾಗಿ ನೋಡಿ ಪ್ರತಿಯೊಂದು ಮಾಹಿತಿಯನ್ನು ಅರ್ಥ ಮಾಡ್ಕೊಳ್ಳಿ. Thank you for watching.